ಇದು ಹಳೆ ಕಾಲದ ಬದನೆಕಾಯಿ ಆಲೂಗಡ್ಡೆ ಗೊಜ್ಜು. ತುಂಬ ಟೇಸ್ಟಿಯಾದ ಗೊಜ್ಜು. ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಇದು ಮುದ್ದೆ ಜೊತೆ, ವೈಟ್ ರೈಸ್ ಜೊತೆನೂ ಸೂಪರ್ ಆಗಿರುತ್ತೆ.
ಬೇಕು. ಇವೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ.
ಟ್ರೈ ಮಾಡಿ, ಟ್ರೈ ಮಾಡಿ. ಹೆಂಗೆ ಟೇಸ್ಟ್ ಹೆಂಗೆ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿದೆ.
ನೀವೇ ಮಾಡಿದ್ದೀರಿ, ನಿಮ್ಗೆ ಇಷ್ಟ ಆಯ್ತಾ?
ಹೌದು, ನಮ್ಗಿದು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು.
ಫೇವರೇಟ್ ಫೇವ್ರೇಟ್ ಫುಡ್ ಅದು.
ಹಾ, ಹಾಗೆ ಅನ್ಕೊಳ್ಳಿ.
ಓಕೆ, ಇದು ಹಳ್ಳಿ ವಾತಾವರಣಕ್ಕೆ ಒಳ್ಳೆ ಹಾ ಮುದ್ದೆಗೆ ರೈಸ್ಗೂ.
ಹಾ, ಚೆನ್ನಾಗಿರುತ್ತೆ. ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಆ, ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ ಮಳೆ ಟೈಮಲ್ಲೆಲ್ಲ. ನೀವು ಟೇಸ್ಟ್ ಮಾಡಿ.
ಮೇಡಮ್, ಹೆಂಗೆ ಮಾಡಿದ್ರಿ ಈ ಗೊಜ್ಜು? ಈ ಗೊಜ್ಜು ಬಗ್ಗೆ ಸ್ವಲ್ಪ ತಿಳಿಸಿ.
ಇದಕ್ಕೆ ಬೇಕಾಗುವಂತ ಸಾಮಾನು ಬಂದು ಆಲೂಗಡ್ಡೆ, ಬದನೆಕಾಯಿ ಮತ್ತೆ ಹಸಿಮೆಣಸಿನ್ಕಾಯಿ ಬೇಕಾಗುತ್ತೆ, ಕೊತ್ತಂಬರಿ ಸ್ವಲ್ಪ, ಆ, ಟೊಮೆಟೊ ಅಷ್ಟೇ, ಒಂದ್ ಸ್ವಲ್ಪ ಹುಣಸೆಹಣ್ಣು.
ಟೊಮೊಟೊ. ಓಕೆ ಓಕೆ ಹೆಂಗೆ ಯಾವ ಹೆಂಗೆ ಮಾಡಿದ್ರಿ?
ಇದನ್ನ ಆಲೂಗಡ್ಡೆ ಮತ್ತೆ ಬದನೆಕಾಯಿ ಫಸ್ಟ್ ಬೇಯಿಸಿ ಇಟ್ಕೊಂಡಿರ್ತೀವಿ.
ಹ್ಞೂ
ಮತ್ತೆ ಟೊಮೆಟೊ, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಗ್ಯಾಸ್ ಮೇಲೆ ಸ್ವಲ್ಪ ಸುಟ್ಕೊಳ್ತೀವಿ. ಮತ್ತೆ ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಮತ್ತೆ ಆಲೂಗಡ್ಡೆ ಮತ್ತೆ ಬದನೆಕಾಯಿ ಇದೇನ್ ಬೆಂದಿರುತ್ತೆ ಅದನ್ನ ಮತ್ತೆ ಸುಟ್ಕೊಳ್ತೀವಿ.
ಓಕೆ
ಅದನ್ನೆಲ್ಲ ತೆಗೆದಾದ್ಮೇಲೆ ಚೆನ್ನಾಗಿ ಒಂದು ಬೌಲ್ಗೆ ಹಾಕೊಂಡು ಸ್ಮ್ಯಾಶ್ ಮಾಡ್ಕೊಳ್ತೀವಿ.
ಅಲ್ಲ ಸರಿ
ಅದಾಗಿದ ನಂತರ ಸ್ವಲ್ಪ ಹುಣಸೆಹಣ್ಣು ನಾವೇನ್ ನೆನ್ಸಿಟ್ಕೊಂಡಿರ್ತೀವಿ ಅದನ್ನ ಅದ್ರಲ್ಲಿ ಹಾಕೊಳ್ತೀವಿ.
ರಸ
ಹೌದು, ಅದನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ಉಪ್ಪು ಮತ್ತೆ ಲಾಸ್ಟ್ ಅಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿರುವಂತದ್ದು ಕೊತ್ತಂಬರಿ ಹಾಕೊಳ್ತೀವಿ. ಮತ್ತೆ ಆನಿಯನ್ ಲಾಸ್ಟ್ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಹಾಕೊಂಡಿರ್ತೀವಿ ಇಷ್ಟೇ.
ಸರಿ, ಅದನ್ನೇನು ಸುಡೋದಿಲ್ಲ.
ಇಲ್ಲ, ಆನಿಯನ್ ಸುಡೋದಿಲ್ಲ.
ಬನ್ನಿ ಮತ್ತೆ ಒಂದು ಟೇಸ್ಟ್ ಮಾಡಿಬಿಡೋಣ.
ಹಾ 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 ಶೋರ್ ಮಾಡಿ.
ನೀವೇ ಒಂದು ಟ್ರೈ ಮಾಡಿ. ಹೆಂಗೆ ಟೇಸ್ಟ್ ಹೆಂಗೆ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿದೆ.
ನೀವೇ ಮಾಡಿದ್ದೀರಿ, ನಿಮ್ಗೆ ಇಷ್ಟ ಆಯ್ತಾ?
ಹೌದು, ನಮ್ಗಿದು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು.
ಫೇವರೇಟ್ ಫೇವ್ರೇಟ್ ಫುಡ್ ಅದು.
ಹಾ, ಹಾಗೆ ಅನ್ಕೊಳ್ಳಿ.
ಓಕೆ, ಇದು ಹಳ್ಳಿ ವಾತಾವರಣಕ್ಕೆ ಒಳ್ಳೆ ಹಾ ಮುದ್ದೆಗೆ ರೈಸ್ಗೂ
ಹಾ, ಚೆನ್ನಾಗಿರುತ್ತೆ. ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಆ, ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ ಮಳೆ ಟೈಮಲ್ಲೆಲ್ಲ.
ಇದೆ ಅಂತ. ಓ, ಸೂಪರ್ ಆಗಿದೆ. ಹಸಿ ಫ್ಲೇವರ್ ಹಾಗಾಗಿ ಬರ್ತಾ ಇರುತ್ತೆ. ಈರುಳ್ಳಿ ಫ್ಲೇವರ್, ಬೆಳ್ಳುಳ್ಳಿ, ಈ ಬದನೆಕಾಯಿ, ಈ ಕೊತ್ತಂಬರಿ ಸ್ಮೆಲ್ಲು, ಆಹ್ ಒಳ್ಳೆ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ. ಈ ವೆದರ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.